ಕಳೆದ ಡಿಸೆಂಬರ್ನಲ್ಲಿ ಮಗ ಯುವತಿಯೊಂದಿಗೆ ಓಡಿ ಹೋದ ಎಂಬ ಕಾರಣಕ್ಕೆ belagavi ತಾಲೂಕಿನ vantmuri ಗ್ರಾಮದಲ್ಲಿ ಯುವಕನ ತಾಯಿಯನ್ನ ಬೆತ್ತಲೆಗೊಳಿಸಿ ಕಂಬಕ್ಕೆ ಕಟ್ಟಿಹಾಕಿ ಹಲ್ಲೆ ನಡೆಸಿದ್ದಂತಹ ಘಟನೆ ರಾಷ್ಟ್ರಮಟ್ಟದಲ್ಲಿ ಭಾರೀ ಸದ್ದು ಮಾಡಿತ್ತು. ಈಗ belagavi ನಗರದ ವಡ್ಡರವಾಡಿಯಲ್ಲಿ ವಿವಾಹಿತ ಮಹಿಳೆ ಹಾಗೂ ಆಕೆಯ ತಾಯಿಗೆ ಸೀರೆ ಬಿಚ್ಚಿ ಮಾರಣಾಂತಿಕ ಹಲ್ಲೆ ಮಾಡಿದ ಘಟನೆ ಮಾಳಮಾರುತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ದೇವಸ್ಥಾನಕ್ಕೆ ನಮ್ಮ ಮನೆಯ ಜಾಗೆಯನ್ನ ಬರೆಸಿಕೊಳ್ಳುವ ದುರುದ್ದೇಶದಿಂದ ವಿವಾಹಿತ ಮಹಿಳೆಗೆ ವೇಶ್ಯಾವಾಟಿಕೆ ಮಾಡುತ್ತಿದ್ದೀಯಾ ಎಂದು ವಡ್ಡರವಾಡಿಯ ಗಲ್ಲಿಯ ಜನರು ನನ್ನ ಹಾಗೂ ನನ್ನ ತಾಯಿಯ ಸೀರೆ ಬಿಚ್ಚಿ ಹಲ್ಲೆ ಮಾಡಿದ್ದಾರೆ ಎಂದು ಸಂತ್ರಸ್ತ ವಿವಾಹಿತ ಮಹಿಳೆ ಆರೋಪಿಸಿದ್ದಾಳೆ. ಶನಿವಾರ belagavi ಯಲ್ಲಿ ಸುದ್ದಿಗಾರರ ಮುಂದೆ ಅಳಲು ತೋಡಿಕೊಂಡ ಮಹಿಳೆ, ಮನೆಯ ಜಾಗ ಕಬಳಿಸುವ ಹುನ್ನಾರದಿಂದ ನಾನು ವೇಶ್ಯಾವಾಟಿಕೆ ಮಾಡ್ತಿದ್ದೇನೆ, ಪ್ರತಿದಿನ ಐವತ್ತು ಜನ ನಮ್ಮ ಮನೆಗೆ ಬರ್ತಾರೆ ಎಂದು ಮನಸೋ ಇಚ್ಛೆ ಹಲ್ಲೆ ನಡೆಸಿದ್ದಾರೆ. ದೇವಸ್ಥಾನದ ಮುಂದೆಯೇ ಸಿಸಿ ಕ್ಯಾಮೆರಾ ಇದೆ, ಯಾರಾದರೂ ಮನೆಗೆ ಬಂದಿದ್ದಾರಾ ನೋಡಿ ಎಂದ ಅವರು, ನ್ಯಾಯ ಕೊಡಿಸಬೇಕಾದ ಪೊಲೀಸರು ರಾಜಿ ಪಂಚಾಯಿತಿ ಮಾಡಿಕೊಳ್ಳಿ ಎಂದು ಮಾಳಮಾರುತಿ ಪೊಲೀಸರು ಹೇಳ್ತಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ನ್ಯಾಯ ಕೊಡಿಸಬೇಕಿದ್ದ ಪೊಲೀಸರು ನಮಗೆ ಕಾನೂನು ಪಾಠ ಹೇಳಿಕೊಡ್ತೀಯಾ ಎಂದು ನಿಂದಿಸಿದರು. ಕಳೆದ ನಾಲ್ಕೈದು ದಿನಗಳಿಂದ ಪೊಲೀಸ್ ಠಾಣೆಗೆ ಅಲಿಯಿದ್ದರೂ ನಮಗೆ ನ್ಯಾಯ ಕೊಡಿಸ್ತಿಲ್ಲ ಎಂದು ಅಳಲನ್ನ ತೋಡ್ಕೊಂಡ್ರು. ನಗರ ಪೊಲೀಸ್ ಆಯುಕ್ತ ಯಡ ಮಾರ್ಟಿನ್ ಮಾರ್ಬ್ನ್ಯಾಂಗ್ ಅವರ ಬಳಿ ನ್ಯಾಯಕ್ಕೆ ಹೋದಾಗ ಆಮೇಲೆ ಮಾಳಮಾರುತಿ ಪೊಲೀಸರು ದೂರು ದಾಖಲಿಸಿಕೊಂಡಿದ್ದಾರೆ ಎಂದು ನೋವು ತೋಡಿಕೊಂಡ್ರು. ಗಂಡನ ಮನೆಯಲ್ಲಿ ಸರಿಯಾಗಿ ನೋಡಿಕೊಳ್ಳದೆ ಇಲ್ಲಿನ ವಡ್ರವಾಡಿಯ ತಾಯಿಯ ಮನೆಯಲ್ಲಿ ವಾಸವಿರುವ ವಿವಾಹಿತ ಮಹಿಳೆಯ ಮೇಲೆ ಪಕ್ಕದ ಮನೆಯ ಇದ್ರಾ ಅಷ್ಟೇಕರ್, ಹೂವಪ್ಪ ಅಷ್ಟೇಕರ್, ಮಣಿಕಂಠ ಅಷ್ಟೇಕರ್ ನಮ್ಮ ಮನೆಗೆ ಬಂದು ನನ್ನ ತಾಯಿಯ ಸೀರೆ ಬಿಚ್ಚಿ ನನಗೆ ಮನಸ್ಸು ಇಚ್ಛೆ ಹಲ್ಲೆ ಮಾಡಿದ್ದಾರೆ. ನಮಗೆ ನ್ಯಾಯ ಕೊಡಿಸಬೇಕೆಂದು ಮಾಳಮಾರುತಿ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದಾರೆ. ಮಹಾರಾಷ್ಟ್ರದ ಯುವಕನೊಂದಿಗೆ ಮದುವೆ ಮಾಡಿಕೊಂಡಿದ್ರು. ನನಗೆ ಎರಡು ಮಕ್ಕಳಿದ್ದಾರೆ. ಗಂಡನ ಮನೆಯಲ್ಲಿ ಕಿರುಕುಳ ಇದ್ದ ಕಾರಣ ವಡ್ಡರವಾಡಿಯ ನನ್ನ ತಾಯಿಯ ಮನೆಯಲ್ಲಿ ವಾಸವಾಗಿರುವ ನಮ್ಮ ಮೇಲೆ ಪದೇ ಪದೇ ಅಷ್ಟೇಕರ್ ಕುಟುಂಬದವರು ಬಂದು ಅವಾಚ್ಯ ಶಬ್ದದಿಂದ ನಿಂದಿಸುವುದು, ಹಲ್ಲೆ ಮಾಡುವುದು ಮಾಡಿದ್ದಾರೆ. ಕಳೆದ ಸೋಮವಾರ ಸಂಜೆ ನಮ್ಮ ಮನೆಗೆ ಬಂದ ಇಂದ್ರಾ ಏಕಾಏಕಿ ಹಲ್ಲೆ ಮಾಡಲು ಆರಂಭಿಸಿದಳು. ಹೂವಪ್ಪ ನನ್ನ ತಾಯಿಯ ಕೂದಲು ಹಿಡಿದು ಹೊರಗಡೆ ಎಳೆದುಕೊಂಡು ಹೋಗಿ ಸೀರೆ ಬಿಚ್ಚಿ ಹಲ್ಲೆ ಮಾಡಿದ್ದಾನೆ ಎಂದು ಆ ಮಹಿಳೆ ಹೇಳಿದಳು.
ಆ, ಇಲ್ಲಿ ಇರೋರ್ದು ಆರೋಪ, ಅವರು ಇಲ್ಲಿ ಅವ್ರು ಹೇಳೋದು ವೇಷವಾಟಿಕೆ ನಡೆಸ್ತಿದ್ರು ಅಂತ ಹೇಳಿ ಅವ್ರಿಗೆ ಬಂದು ಕೂಗಾಡಿ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಹೇಳಿ ಅವರು ಹೇಳ್ತಾರೆ. ಇದ್ರ ಬಗ್ಗೆ ನಾವು ಎಲ್ಲ ರೀತಿಯಲ್ಲೂ ತನಿಖೆ ಮಾಡ್ತೀವಿ.
ಇಲ್ಲಿ
ಅವ್ರು ಏನ್ ಹೇಳಿದ್ರು ಸರ್? ಹೇಳಿದ್ದು ಅವರು ಬಂದು ಅವ್ರಿಗೆ ದ- ಆ, ಏನೋ ಬೈತಾ ಇದ್ರಂತೆ, ಈ ತರ ನಮ್ಮ ಮನೆಯಲ್ಲಿ ನಿಮ್ಮ ಮನೆಯಲ್ಲಿ ವೇಷವಾಟಿಕೆ ಆಗ್ತಾ ಇದೆ ಅಂತ ಹೇಳಿ ಹೇಳ್ತಿದ್ರಂತೆ, ಮತ್ತೆ ಆರೋಪ ಮಾಡ್ತಿದ್ರಂತೆ. ಆ ದಿನ ರಾತ್ರಿ ಯಾರೋ ಬಂದಿದ್ದಕ್ಕೆ ಹಿಂಗೆ ಕರ್ಕೊಂಡ್ಬಂದು ಹಿಂಗ್ ಮಾಡಿದ್ರು ಅಂತ ಹೇಳಿ ಹೇಳ್ತಿದ್ದಾರೆ. ಯಾರಿದ್ದಾರೆ ಅಂತ ಹೇಳಿ ಅವರು ಕೂಡ ಹೇಳಿದ್ದಾರೆ. ಅವರಿಗೆಲ್ಲ ನಾವು ಅರೆಸ್ಟ್ ಮಾಡ್ತೀವಿ.
ಸರ್.
ಅದಕ್ಕೂ ಯಾರು ಕಾನೂನ ಕೈಗೆ ತೊಗೊಂಬಾರ್ದು, ಮತ್ತೆ ಅನ್ನೆಸರಿಗೆ ತೊಗೊಂಡ್ರೆ ನಾವು ಯಾರಿಗೂ ಸುಮ್ಮನೆ ಬಿಡಂಗಿಲ್ಲ. ಸೊ ಆ ನಿಟ್ಟಲ್ಲಿ ಯಾರು ಇದರಲ್ಲಿ ನೇರ ಹೊಣೆ ಇದ್ದಾರೆ ಅಥವಾ ಪ್ರಚೋದನೆ ಕೊಟ್ಟಿದ್ದಾರೆ ಅವರೆಲ್ಲರ ಮೇಲೂ ನಾವು ಕ್ರಮ ತಗೊಳ್ತೀವಿ.
ಸರ್, ಈಗ ಯಾರನ್ನಾದ್ರೂ ಅರೆಸ್ಟ್
ನಾವು ತಂಡ ಮಾಡಿ ಅರೆಸ್ಟ್ ಮಾಡ್ತೀವಿ.
Okay okay sir.